ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ, ಆಗ್ಯಾಳ ದೂರ ಆಗ್ಯಾಳ ದೂರ. ಅಬ್ಬಬ್ಬಬ್ಬ, ಏನು ಚಾ ಪುಡಿ ಚಾಲ ಫುಲ್ ತಿಂಡಿಲಿ ಆಡ್ಲಾಗತ್ತಿ ಹಾಡ ಟ್ರ್ಯಾಕ್ಟರ್ ಮೇಲೆ ಕೂತು. ಏನ ಯಾಕೋ ಮಗನ ಒಯ್ದ, ಏನ ಸ್ಟೇಡಿಯಂ ಎಲ್ಲ ಗಳೆ ಹೊಡಿಬೇಕಲ್ಲಾಕತ್ತಿ ಏನ್? ಹೆಂಗ ಟ್ರ್ಯಾಕ್ಟರ್ ತಗೊಂಡ್ ಬಂದಿಲ್ಲ ಸ್ಟೇಡಿಯಂ ಒಳಗ? ಹಾ ಹೌದ್ರಿ, ಮತ್ತ ಇವತ್ತ ಯಾಡ್ರಾಗ ಒಂದ್ ಆಗಬೇಕು, ಇವತ್ತು ಬಿಡಂಗ ಇಲ್ಲ ನಾ. ಆ ಸ್ಟೇಡಿಯಂ ಹಾಳ್ ಮಾಡ್ತೀನಿ ಒಂದು, ಇಲ್ಲಿಕಂದ್ರ ಈ ಗೌತಮ ಗಂಭೀರ್ನ ಹೆಣಾರ ಎತ್ತಿನ ಒಂದು. ಆ ಬಿಡಂಗಿಲ್ಲ. ಏ ಗೌತಿ, ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನನಗ ಓಪನಿಂಗ್ ಕಳಸಬೇಕೇನು ಮುಂದ. ಆ ನೀ ಎಲ್ಲಿ ಆಗಂಗಿಲ್ಲ ಕಿಸಿಯಂಗಿಲ್ಲ ಅಂದ್ರ ನಾ ಬಿಡವಲ್ಲ. ಆ
Oh no!
ಹೊಗ್ಗ ನಾವ್ನ ನಮ್ಮ ಕಾಕ ಫುಲ್ ರೊಚ್ಚಿಗೆದ್ದಾನ. ಓಡ್ರೋ ಓಡ್ರೋ, ನಮ್ಮ ಕಾಕನ ಕೈಯಾಗ ಸಿಕ್ಕವ್ರ ಸತ್ತ ಹೋಗ್ತಿರಿ ಇವತ್ತ. ಏ ಗೌತಮ್ ಗಂಭೀರ, ಆ ನಮ್ಮ ಕಾಕ ಹೇಳಿದ ಮಾತು ಕೇಳ, ಇಲ್ಲಿಕಂದ್ರ ನೋಡ್ ಮತ್ತ ಎಲ್ಲಾರು ಸಿಟ್ಟಿಗೆ ಹೇಳುದೇ ಬ್ಯಾರೆ. ನಮ್ಮ ಚಹಲ್ ಕಾಕ ಸಿಟ್ಟಿಗೆದ್ರ ಮುಗಿತ್ತ, ಧ್ವಂಸ ಧ್ವಂಸ ಆಗಿಬಿಡ್ತೀರಿ ನೀವೆಲ್ಲಾರು. ಆ
Oh no!
ಏ ತಮ್ಮ, ಅಲ್ಲೋ ರೋಹಿತ, ನಿಮ್ಮ ಕಾಕಾಗ ಏನರ ಆಗೈತಿ ಕೇಳರ ಕೇಳ. ಯಾಕ ಇಷ್ಟ ಖತರ್ನಾಕ್ ರೋಚಿಗಿದ್ದಾನ? ನನಗ್ರ ಏನು ತಿಳಿಯಲಾಗೈತಿ. ನನಗ್ರ ಹೊಡಿತೀನಿ ಅಂತೇಳಿ ಧಮಕಿ ಹಾಕ್ಲತ್ತಾನ. ಯಾ ಏನಾಗೈತಿ ಸ್ವಲ್ಪ ತಿಳಿಸಿ ಹೇಳ್ರಿಪ್ಪ. ಅಲ ನವ್ನ, ಮತ್ತ ಏನಾಗೈತಿ ಅಂತ ನನಗ ಕೇಳ್ತಿ? ಆ ಆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಾಗ ನಾವ್ನ ಸೆಲೆಕ್ಟ್ ಮಾಡಿದ್ರು. ಆ ಒಂದರ ಮ್ಯಾಚ್ ಆಡಿಸ್ತಾರಪ್ಪ ಅಂತ ನಾ ಮಾಡಿದ್ನಿ. ಅಲ್ಲಿ ಒಂದು ಮ್ಯಾಚ್ ಆಡಿಸ್ಲಿಲ್ಲ, ಹೋಗ್ಲಿ ಬಿಡು. ಆ ಜಿಂಬಾಬ್ವೆ ವಿರುದ್ಧ ಅಲ್ಲಿ ಇಲ್ಲ, ಏನು ಇಲ್ಲ. ಮತ್ತ ಈಗ ನೋಡ, ಆ ಶ್ರೀಲಂಕಾದಾಗ ಟಿ ಟ್ವೆಂಟಿ ಒಳಗೂ ಇಲ್ಲ, ಒನ್ ಡೇ ಒಳಗೂ ಇಲ್ಲ. ಆ ಏನ್ ನನಗೆ ಎದಕ್ರ ಇಟ್ಕೋತಿರುವ ಟೀಮ್ನಾಗ? ಆ ಏ ಮೊದಲ ಬಿ ಸಿ ಸಿ ಐದವ್ರು ಎಷ್ಟ್ ಮಂದಿ ಅದಾರ ಅಷ್ಟ್ರನ್ನು ತಗೊಂಡ್ ಬರ್ರಿ, ಒಂದ್ ಕೈ ನೋಡೇ ಬಿಡ್ತೀನಿ ಇವತ್ತ. ಓಹೋ, ಇದು ಆ ವಿಷಯ. ಇದಕ್ಕೆ ಯಾಕೆ ಅಷ್ಟು ಟೆನ್ಷನ್ ಆಗಕತ್ತೀವ ಮಾರ್ಯ ಒಯ್ದ? ಈ ವರ್ಷ ಹೆಂಗೂ ದೊಡ್ಡ ಹರಾಜ್ ಐತಿ. ನಿಮ್ಮ ಟೀಮ್ನಂದ ರಾಜಸ್ಥಾನದಿಂದ ಹೊರಗ್ ಬಂದ್ಬಿಡು, ನಮ್ ಕೆ ಕೆ ಆರ್ ಬಾ. ಓಪನಿಂಗು ನೀನ ಬ್ಯಾಟಿಂಗ್, ಆ ನಾಲ್ಕು ಓವರ್ ನಿನಗ ಬಾಲಿಂಗ್. ಬೇಕಾದ್ರೆ ಹೇಳ, ಐದು ಓವರ್ ಮಾಡಿಸಿ ಇನ್ನ ಒಂದ್ ಓವರ್ ಹೆಚ್ಚು ಕೊಡ್ತೀನಿ ನಿನಗ. ಯಾಕೆ ಟೆನ್ಷನ್ ತಗೊಳಕತ್ತಿ? ಆ ಸುನಿಲ್ ನಾರಾಯಣನ್ ಸಂಕಟ ಐತ್ ನೋಡ, ನೀನ ಓಪನಿಂಗ್ ಹೋಗ್ಬಿಡಾಕತ್ತಿ. ಆ ಅಲ್ಲಿ ನಂದ ದರ್ಬಾರ, ನನಗೆ ಯಾರು ಹೇಳುದಿಲ್ಲ ಕೇಳುದು ಇಲ್ಲ. ಹಾ ಗಂಭೀರ, ನೀ ಬರೇ ಇದ ಮಾಡ್ಕೊತ ಹೋಗ. ಆ ಬಾಲರ್ಗಳಿಗೆಲ್ಲ ಓಪನಿಂಗ್ ಕಳಿಸಿ, ಆ ಚಲೋ ಚಲೋ ಯಂಗ್ಸ್ಟರ್ಗಳು ಇರ್ತಾರ ನೋಡ, ಅವ್ರಿಗೆ ಅಲ್ಲ ಹಿಂದ ಬಿಡ್ತ ಬಾ ನೀ. ಏನ ಏನ್ ನಡ್ಸಿದ ನಾಟಕನೇ ಇದು? ಹೌದು ಕೊಹ್ಲಿ, ಹಂಗ ಮಾಡ್ಬೇಕ. ಚಂತನ ಎಲ್ಲಾರು ಓಪನಿಂಗ್ ಒನ್ ಡೌನ್ ಇದ್ದವ್ರ ಆಡಿದ್ರ ಬಾಲರ್ಗಳು ಏನ್ ಮಾಡ್ಬೇಕ? ಅವರು ಆಡ್ಬೇಕು ಜರ, ಬ್ಯಾಟಿಂಗ್ ಇಂಪ್ರೂವ್ ಆಗ್ಬೇಕು.
有人。